ನಮ್ಮ ಸಮಸ್ತ ಎಲ್ಲ ವೀಕ್ಷಕರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ಸುಸ್ವಾಗತ. ಇಂದಿರಾ ಇಂದ್ರಾಣಿ ವ್ಲಾಗ್ಸಲ್ಲಿ ಇವತ್ತು ನಾನು ಒಬ್ಬಟ್ಟು ಮಾಡ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಒಬ್ಬಟ್ಟು ಮಾಡೋದಕ್ಕೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಬ್ಬಟ್ಟು ಮಾಡೋದು ಎಲ್ಲರಿಗೂ ಬರುತ್ತೆ, ಆದರೆ ಗೊತ್ತಿಲ್ಲದೆ ಇರೋರು ನೋಡ್ಕೊಂಡು ಮಾಡ್ಬೋದಲ್ಲ. ಹಾಗಾಗಿ ನಾನು ಇವಾಗ ಒಂದು ಅರ್ಧ ಕೆ ಜಿಯಷ್ಟು ಮೈದಾ ತಗೊಂಡಿದ್ದೀನಿ. ಮೈದಾಗೆ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಸ್ವಲ್ಪ ತೆಳ್ಳಗೆ ನಾನು ಕಲಿಸ್ಕೊಳ್ತಾ ಇದ್ದೀನಿ. ಇವಾಗ ಕಲಿಸ್ಕೊಂಡಾಗಿದೆ. ಕಲಿಸ್ಕೊಂಡಾಗಿರೋದಕ್ಕೆ ಒಂದು ನಾಲ್ಕೈದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾನು ಅದನ್ನು ಒಂದೆರಡು ಗಂಟೆಗಳ ಕಾಲ ನೆನೆಯೋಕ್ಕೆ ಬಿಡ್ತಾ ಇದ್ದೀನಿ. ಹಾಕಿ ಮೈದಾ ಹಿಟ್ಟು ಹೂರ್ಣ ನೆನಿತಾ ಇರಲಿ ಮ ನೆನೀತಾ ಇರಲಿ. ನೆನೆಯೋಷ್ಟೊತ್ತಿಗೆ ನಾವು ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ಕಣಕ ನೆನೀತಾ ಇರಲಿ, ಅಷ್ಟೊತ್ತಿಗೆ ನಾವು ಹೂರ್ಣ ರೆಡಿ ಮಾಡ್ಕೊಳ್ಳೋಣ. ನಾನು ಒಂದೇ ಒಂದು ಗ್ಲಾಸ್ ಹಾಕಿ ಬೇಳೆ ಹಾಕ್ಕೊಂಡಿದ್ದೀನಿ, ತೊಗರಿಬೇಳೆ ಹಾಕ್ಕೊಂಡು ಚೆನ್ನಾಗಿ ತೊಳೆದು ನಾನು ಅದಕ್ಕೆ ಒಂದು ಲೀಟ್ರಷ್ಟು ನೀರು ಹಾಕ್ಕೊಂಡು ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಇದರಿಂದ ಒಬ್ಬಟ್ಟು ಸಾರು ಮಾಡಿ ನಾನು ಇಂದಿರಾ ಮನೆ ಅಡುಗೆ ವ್ಲಾಗ್ಸ್ಗೆ ಹಾ ಇಂದಿರಾ ಅಡುಗೆ ಮನೆಗೆ ಹಾಕ್ತಾಯಿದ್ದೀನಿ. ಒಬ್ಬಟ್ಟು ಸಾರನ್ನ ಹಾಕಿದ್ದೀನಿ. ಇಂದಿರಾ ಇಂದ್ರಾಣಿ ವ್ಲಾಗ್ಸ್ಗೆ ನಾನು ಒಬ್ಬಟ್ಟನ್ನು ಹಾಕ್ತಾಯಿದ್ದೀನಿ. ಇವಾಗ ಒಬ್ಬಟ್ಟನ್ನು ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಎಣ್ಣೆ ಹಾಕ್ಕೊಂಡು ಒಬ್ಬಟ್ಟು ಬೇಳೆನ ಬೇಯಕ್ಕೆ ಇಟ್ಬಿಡೋಣ. ಬೇಳೆ ಎಲ್ಲ ಬೆಂದಾಗಿದೆ ಬೆಂದಾಗಿದೆ ನೋಡಿ. ಇಷ್ಟು ಮಟ್ಟಕ್ಕೆ ನೀರೆಲ್ಲ ಸೋಸ್ಕೊಂಡಿದ್ದೀನಿ. ಸ್ವಲ್ಪ ನೀರಿಟ್ಟರೆ ಸಾಕು. ಒಂದು ನಾಲ್ಕು ಸ್ಪೂನಷ್ಟು ನೀರನ್ನು ಅದರಲ್ಲಿ ಇಟ್ಬಿಟ್ಟು ನಾನು ಇವಾಗ ಒಂದು ಗ ಒಂದು ಗ್ಲಾಸ ಬೇಳೆಗೆ ನಾನು ಒಂದು ಗ್ಲಾಸ್ ಬೆಲ್ಲ ಹಾಕ್ತಾಯಿದ್ದೀನಿ. ಒಂದು ಗ್ಲಾಸ್ ಬೆಲ್ಲ ಹಾಕ್ಕೊಂಡು ಒಂದು ಒಂದು ಕಪ್ಪಿನಷ್ಟು ತೆಂಗಿನಕಾಯಿ, ಹಸಿ ತೆಂಗಿನಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಸಿ ತೆಂಗಿನಕಾಯಿನ ಹಾಕ್ಕೊಂಡು ಒಂದು ಸ್ಪೂನ್ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ಏಲಕ್ಕಿ ಪುಡಿನ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ನೋಡಿ, ಇದ್ರ ಜೊತೆಗೆ ಹೂರ್ಣದ ಜೊತೆ ಹೂರ್ಣದ ಜೊತೆಗೆ ನಾವು ಒಂದೆರಡು ತುಳಸಿ ಎಲೆ ಮತ್ತು ಪಚ್ಚ ಕರ್ಪೂರ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ. ನಮಗೆ ಅದೆರಡೂ ಸಿಗಲಿಲ್ಲ, ಹಾಗಾಗಿ ನಾನು ಬರೀ ಇದನ್ನೇ ಹಾಕಿದ್ದೀನಿ. ಇವಾಗ ಹೂರ್ಣನೂ ತಣ್ಣಗಾಗಿದೆ, ಹೂರ್ಣ ರುಬ್ಕೊಂಡಾಗಿದೆ. ರುಬ್ಕೊಂಡಾದ್ಮೇಲೆ ನಾವು ಒಬ್ಬಟ್ಟು ತಟ್ಕೊಳ್ಳೋಣ. ಒಬ್ಬಟ್ಟು ತಟ್ಕೊಳ್ಳೋಣ ನೋಡಿ. ಇವಾಗ ಈ ಥರ ಹಸಿಟ್ಟನ್ನ ನಾನು ಈ ಥರ ಸ್ಪ್ರೆಡ್ ಆಗಬೇಕು, ಆವಾಗ ಮಾತ್ರ ನಮಗೆ ಒಬ್ಬಟ್ಟು ತಟ್ಟೋದಕ್ಕೆ ಚೆನ್ನಾಗಿರುತ್ತೆ. ಇನ್ನೊಂದು ಸಾರಿಗೆ ನಾನು ಬೇಳೆ ನೆನೆಸು ಬೇಳೆ ರುಬ್ಬ ರುಬ್ಬೋದು ಮತ್ತು ಬೇಯಿಸೋದು ಎಲ್ಲ ಪೂರ್ತಿ ತೋರಿಸ್ತೀನಿ. ನನ್ನ ವೀಡಿಯೋ ನನ್ನ ಫೋನಲ್ಲಿ ಯಾಕೋ ವೀಡಿಯೋ ಫುಲ್ಲು ಜಾಸ್ತಿ ಲೆಂತ್ ವೀಡಿಯೋ ಮಾಡೋಕ್ಕಾಗ್ತಿಲ್ಲ. ಮತ್ತು ನಾನು ವೀಡಿಯೋನ ಡೌನ್ಲೋಡ್ ಮಾಡಬೇಕಾದ್ರೆ ಕೂಡ ನಮಗೆ ವೀಡಿಯೋ ಕ್ಲಾರಿಟಿ ಬರ್ತಿಲ್ಲ, ಏನಂತ ಗೊತ್ತಾಗ್ತಿಲ್ಲ ನನಗೆ. ಎರಡು ಫೋನ್ನಲ್ಲೂ ನಮಗೆ ಕ್ಲಾರಿಟಿ ಬರ್ತಿಲ್ಲ. ಇವಾಗ ಒಂದು ಸ್ವಲ್ಪ ದಿನದಿಂದ ಬರ್ತಿಲ್ಲ, ಬ್ಲರ್ರಾಗಿ ಬರ್ತಿದೆ ವೀಡಿಯೋ. ದಯವಿಟ್ಟು ನಮಗೆ ಸಹಕರಿಸ್ಕೋಬೇಕು. ನಮ್ಮ ವೀಡಿಯೋನ ನೋಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಮ್ಮ ವೀಡಿಯೋನ ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ನೀವು ಪೂರ್ತಿ ವೀಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆ ಕಮೆಂಟ್ಸ್ ಮಾಡಿ. ನೋಡಿ, ಒಬ್ಬಟ್ಟು ತಟ್ಟಾಗಿದೆ. ಹೆಂಚಿನ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹೆಂಚಿಗೆ ಸ್ವಲ್ಪ ಎಣ್ಣೆ ಇಟ್ಟು ನಾವು ಮೀಡಿಯಮ್ ಉರಿನಲ್ಲಿಟ್ಟು ಹಾಕ್ಕೋಬೇಕಾಗುತ್ತೆ.
ಹಾಕ್ಕೊಂಡು ನಾವು ನಿಧಾನಕ್ಕೆ ನಾವು ಬೇಯಿಸ್ಕೋಬೇಕಾಗುತ್ತೆ. ಒಂದು ಕಡೆ ಅರ್ಧ ಬೆಂದಾದಮೇಲೆ ನಾವು ಇನ್ನೊಂದು ಕಡೆ ತಿರುಗಿಸ್ಕೋಬೇಕಾಗುತ್ತೆ. ನೋಡಿ, ತಿರುಗಿಸ್ಕೊಂಡಾಗಿದೆ. ಇನ್ನೊಂದು ಸರಿ ಇನ್ನೊಂದು ಕಡೆ ಕೂಡ ಒಂದೆರಡು ನಿಮಿಷ ನಾವು ಬಿಟ್ಟು ತಿರುಗಿಸ್ಕೋಬೇಕಾಗುತ್ತೆ. ನಾವು ಈ ಕಡೆ ಆ ಕಡೆ ನೋಡಿಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಒಬ್ಬಟ್ಟು ರೆಡಿಯಾಗಿದೆ. ಒಬ್ಬಟ್ಟು ರೆಡಿಯಾಗಿದೆ ನೋಡಿ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ಸ್ ಮಾಡಿ. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.